ಏ Umesha, Umesha, ಏಯ್ ಹೋಟ್ಲ್ ಓಪನ್ ಮಾಡೋದು ಬಿಟ್ಟು ಇನ್ನು ಮನೆ ಮಲ್ಕೊಂಡಿದ್ದೀನಲ್ಲ. ಏಯ್ ಯಾರು ಅವನು ಎದ್ದಾಳ ಮೇಲೆ? ಓಹೋ ಹೋ ಹೋ, ಇನ್ನೇನು Rajyothsava ಬಂತು, ಇನ್ನ ಹೋಟ್ಲಲ್ಲಿ ಮನೆ ಕಂಡಿದ್ದಾನೆ. Rajyothsava ಮಾಡ್ಬೇಕು, ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಒಂಚೂರು ತಲೆ ಕೆಡಿಸ್ಕೊಂಬನ ಅನ್ನಂಗಿಲ್ಲ. ಹೋಟ್ಲು ಜನ, ಹೋಟ್ಲು ಜನ, ಬರೀ ಇವೇ ಬದುಕಾಗ್ಬಿಟ್ಟೈತ ನಾವು. ಹ್ಞೂ ಕಣ್ಣಣ್ಣ, ಉಮೇಶಣ್ಣ, ನೋಡು ನಾನು ಕುರಿಗಳು ಕೆಲಸ ಬಿಟ್ಬಿಟ್ಟು ಬಂದಿದ್ದೀನಿ. ಇವತ್ತೊಂದು ದಿವಸ ಬೇರೆ ಹೇಳಿದ್ದೀನಿ, 2ನೇ ತಾರೀಕು ತನಕ ಒಂಚೂರು ಕುರಿಗಳು ನೋಡ್ಕೊಳಪ್ಪ ಅಂತ ಹೇಳ್ಬಿಟ್ಟು ನಾನೇ ಬೇರೆ ಕೆಲಸ ಒಪ್ಸ್ ಬಂದಿದ್ದೀನಿ. ನೀನು ನೋಡಿದ್ರೆ ಮನೆ ಬಿಟ್ಟು ಆಚೆಗೆ ಬರಂಗಿಲ್ವಲ್ಲಣ್ಣ. ಬಂದೆ ಗೌಡ್ರೆ ಬಂದೆ, ಇಲ್ಲೇ ವಾಶ್ರೂಮ್ಗೆ ಹೋಗಿ ನಿಂತಡ್ರಿ, ಮನೆ ಒಳಗಿಲ್ಲ, ಅಲ್ಲೇ ನಿಂತ್ಕೊಳ್ರಿ, ಬಂದೆ ನಾನು. ಎಲ್ಲ ಸರೋಯ್ತು. ಬಿಡತ್ಲ, ನಾವು ಸುಮ್ಮನೆ ಕಿರ್ಚಾಡಿ ಗಂಟ್ಲಾಡ್ಕೊಂಡವಲ್ಲ hurigahi ಶೇಖರ. ಏನ್ ಮಾಡೋದು ತಿಮ್ಮೇಗೌಡ್ರ ಅತ್ಲಾಗೆ? ಸಹಿಸ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೋಣ ಬಿಡ್ರಿ, ಬರುತ್ತಂತಲ್ಲ. ಓಹೋ ಹೋ ಹೋ ಹೋ, ಏನ್ ಗೌಡ್ರು Thimmegowdru ಮನೆ ಮನೆ ಬಾಗಿಲಿಗೆ ಬಂದಿದ್ದೀರಾ? ಕುಚಲನ ಮನೆಗೆ ಕೃಷ್ಣ ಬಂದಾಗಾಯ್ತು. ಹಂಗೆ ಒಂದ್ ಹೆಜ್ಜೆ ಒಳ ಕಟ್ಬಿಟ್ರೆ ಕಾಲ್ನ. ಇಡ್ತೀನಿ ಇಡ್ತೀನಿ, ಬಾಯಲ್ಲಿ ಹತ್ರಕ್ಕೆ ಬಾಯಲ್ಲಿ ಹೇಳ್ತೀನಿ. ಬಂದೆ ಬಂದೆ, ನೀವು ಕರೆಯೋದೆಚ್ಚ ನಾನು ಬರೋದೆಚ್ಚ, ನೋಡ್ರಿ ಬಂದೆ. ಏನ್ ಗೌಡ್ರೆ ಸಮಾಚಾರ? ಏನಾದ್ರೂ ಮುಖ್ಯವಾದ ವಿಚಾರ ಆಯ್ತಾ? ಹತ್ರ ಕರೆದು ಬಾಯಲ್ಲಿ ಮಾತಾಡೋಣ ಅಂತ ಹೇಳ್ತಿದ್ದೀರಾ, ಏನಾರ ಭಾಳ ಇಂಪಾರ್ಟೆಂಟ್ ವಿಚಾರ ಆಯ್ತಾ? ನಿನ್ನ ನವೆಂಬರ್ 1 ಬಂತಲ್ಲ, ನವೆಂಬರ್ 1 Kannada Rajyothsava ಮಾಡಬೇಕು, ನಮ್ಮ ಜವಾಬ್ದಾರಿ ಅಲ್ವಲ್ಲ? ನೀವು ಬರೀ ವ್ಯಾಪಾರ ಬದುಕು ಅನ್ಕೊಂಡು ಕೂತ್ಕೊಂಡ್ರೆ ಹಬ್ಬ ಮಾಡ್ಯಾರ ಊರಾಗೆ. ಆ ಕಂಬಕ್ಕೆ ಪೈಂಟ್ ಹೊಡೆಯೋದು ಬೇಡವಾ ನೀವು? ಅದಕ್ಕೆಲ್ಲ ಪೈಂಟಿಗೆಲ್ಲ ದುಡ್ಡು ಕಲೆಕ್ಟ್ ಮಾಡಿ ಊರಾಗೆಲ್ಲ ಒಂದಷ್ಟು ಕೈಲಾದಷ್ಟು ಕಲೆಕ್ಟ್ ಮಾಡಿ ಒಂದು ಬಾವುಟ ಆರಿಸಿ ಒಂದು ಜನಕ್ಕೊಂದು ಊಟ ಹಾಕೋಣ ಅನ್ನಂಗಿಲ್ಲ. ಒಂದು ತೋಟಕ್ಕೆ ಹೋಗ್ಲಿ, ನೀವು ವ್ಯಾಪಾರ ನೋಡ್ಕ, ನಾನು ಬರೀ ನನ್ನ ಕೆಲಸ ನೋಡ್ಕೊಂಡು ಇರ್ತೀನಿ. ಅಯ್ಯೋ, ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ ಅಂತಂದ್ಮೇಲೆ ನಾನೊಬ್ಬನ ಕೈ ಏನಾದತ್ತು? ಒಂದು ವಾರದ ಮುಂಚೆನೇ ಎಲ್ಲರೂ ಒಂದು ಮೀಟಿಂಗ್ ಸೇರ್ಬಿಟ್ಟು, ನೋಡ್ರಪ್ಪ ಇವಾಗ ನವೆಂಬರ್ 1 ಬಂತು, ಎಲ್ಲರೂ ಸೇರ್ಕೊಂಡು ಒಂಚೂರು ಓಡಾಡ್ಕೊಂಡು ದುಡ್ಡು ಗಿಡ್ಡು ವಸೂಲಿ ಮಾಡ್ಕೊಂಡು Kannada Rajyothsava ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಮಾತು ಹಾಕಿದ್ರೆ ನನಗೂ ಒಂಥರ ಖುಷಿ ಇದು, ಒಂದು ಹಬ್ಬ ಮಾಡೋಕಪ್ಪ ಒಂದು ಜವಾಬ್ದಾರಿ ಐತೆ ಅಂತ ಹೇಳ್ಬಿಟ್ಟು ನಾವು ಎಲ್ಲರ ಜೊತೆ ಸೇರ್ಕೊಂಡು ಒಂಚೂರು ಟೈಮ್ ಗಿಮ್ ಕೊಟ್ಕೊಂಡು ಇರ್ತಿದ್ವಿ. ನಾನೊಬ್ಬನೇ ಏನು ಮಾಡ್ಲಿ ಕೊಟ್ರೆ? ಈಗ ಬಂದು ಹೇಳ್ತಿದ್ದೀರಪ್ಪ ನೀವು. ಈಗ ಬಂದು ಹೇಳ್ತಿದ್ದೀನಲ್ಲ, ನಿನ್ನೆ ನಾನೇ ಹುಡುಗರೆಲ್ಲ ಹೇಳಿ ಬಂದಿದ್ದೀನಿ. ನಿನ್ನೆ ಎಲ್ಲಿ ಇಡೀ ನಾಡಲ್ಲಿ ಕಾಡು, ಹೋಟ್ಲು, ಹೊಲ, ಗದ್ದೆ, ತೋಟ ಎಲ್ಲ ಕಡೆ ಹುಡುಗಿ ಎಲ್ಲೆಲ್ಲೂ ಸಿಕ್ಕೇ ಇಲ್ಲ ನೀನು. ಇವತ್ತು ಸಿಗಬೇಕು ಅಂತ ಹೇಳ್ಬಿಟ್ಟು ನಾನೇ ಬೆಳಗ್ಗೆಲ್ಲ ಮನೆ ಹತ್ರ ಹುಡ್ಕೊಂಡ್ ಬಂದಿದ್ದೀನಿ ನೋಡಿ ಇವಾಗ. ಸರಿ ಆಯ್ತು ಬಿಡ್ರಿ ಗೌಡ್ರ ಅತ್ಲಾಗೆ, ಆಯ್ತು ಮಾಡೋಣ. ಸಂಜೆಗೆ ಎಲ್ಲ ಕಡೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡ್ಕೊಂಬರೋಣ. ಆಯಿತು, ದೊಡ್ಡ ದೊಡ್ಡ ದೊಡ್ಡವ್ರ ಮನೆಗೆ ಅವ್ರಿಗೆಲ್ಲ ಹೋಗ್ಬಿಟ್ಟು ಅಣ್ಣ ಹಿಂಗೆ Rajyothsava ಮಾಡ್ತಿದ್ದೀವಿ, ನಿಮ್ಮ ಕೈಲಾದಷ್ಟು ಧನ ಸಹಾಯ ಮಾಡ್ರಿ ಅಂತ ಹೇಳ್ಬಿಟ್ಟು ಆಯ್ತು ಮಾಡೋಣ ಬಿಡ್ರಿ. ನೀವು ಹೇಳಿದ್ರಲ್ಲ, ನೀವು ಮುಂದೆ ನಿಂತ್ಕೊಳ್ರಿ, ನಾವು ಹಿಂದ್ಗಡೆ ನಿಂತ್ಕೊಂಡು ಬೆಂತಡ್ತೀವಿ, ನಿಮಗೆಲ್ಲ ಸಾಥು ಕೊಡ್ತೀವಿ. ತಿಮ್ಮೇಗೌಡ್ರೆ ಅದೇನು ಕೊಡ್ತೀರೋ ಏನೋ? ನಡಿ, ಊರು ಮುಂದಕ್ಕೆ ಹೋಗೋಣ ಬಾಯಿಲಿ. ಸರಿ ಆಯ್ತು, ನಡೀರಿ.
ಇವತ್ತು ಸಂಜೆಗೆ ಕಲೆಕ್ಷನ್ ಮಾಡ್ಕೊಂಬಿಟ್ಟು ಬೆಳಗ್ಗೆಲಕ್ಕೆ ಹೋಗ್ಬಿಡ್ರಿ ನೀವು. ಭದ್ರಾವತಿಗೆ ಹೋಗ್ಬಿಟ್ಟು ಕೇಸರಿದು ಉದ್ದ ಬಟ್ಟೆ ಬರುತ್ತೆ, ಅದೊಂದು 25-30 ಮೀಟ್ರ್ ತಗೊಳ್ರಿ. ಒಟ್ಟು ಸುತ್ತಾನ ಎಲ್ಲ ಕಡೆ. ಇವಾಗಲೇ ಒಂದು 50ರಿಂದ ಒಂದು 70 ಬಾವುಟಗಳಿದಾವೆ. ಅವಕ್ಕೆಲ್ಲ ಗೂಟಗಳು ಕಟ್ಕೊಂಬಂದ್ಬಿಟ್ಟು ಎಲ್ಲ ಕಡೆ ನೆಟ್ಬಿಡ್ರಿ. ಆಮೇಲೆ ಇನ್ನೇನು ಊಟದ ವ್ಯವಸ್ಥೆಗೆ ಹೇಳಿದ್ದೀವಿ. ಈಶ್ವರಪ್ಪರು ಊಟದ ವ್ಯವಸ್ಥೆ ನೋಡ್ಕೊಂತಾರೆ. ಆಮೇಲೆ ಊರು ಜನಕ್ಕೆಲ್ಲ ಒಂದು ತಮಟೆ ತಗೊಂಡು ಒಂದು ಡಂಬೂರ ಹೊಡ್ಸೋಣ. Kannada Rajyothsava ಮಾಡ್ತೀವಿ ನವೆಂಬರ್ 1ನೇ ತಾರೀಕು. ಊರು ಮುಂದಿರೋ ಧ್ವಜಸ್ತಂಭದ ಹತ್ರ ಎಲ್ಲ ಬಂದು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಒಂದು ಡಂಗೂರ ಹೊಡ್ಸೋಣ. ಆ ತಮಟೆ ನಾಗಣ್ಣ ಒಂದು ಮಾತು ಹೇಳಪ್ಪ Umesha, ಬಂದ್ಬಿಟ್ಟು ಡಂಗೂರ ಹೊಡೆದು ಹೋಗ್ಬಿಡ್ಲಿ. ಎರಡು ದಿವಸ ಮುಂಚೆನೇ ಹೊಡಿಲಿ. ಆಮೇಲೆ Rajyothsava ಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಎಲ್ಲೆಲ್ಲ ಹೋಗ್ಬೇಕು plan ಮಾಡ್ಕೊಂಬಿಡ್ತಾರೆ. ಆಮೇಲೆ ನಮಗೆ ಜನ ಇಲ್ಲದು Rajyothsava ಮಾಡಿದಷ್ಟು ಖುಷಿ ಆಗಲ್ಲ, ಜನ ಇರ್ಬೇಕು ನಮಗೆ. ಆಯ್ತು ಬಿಡ್ರಿ Thimmegowdra ಅತ್ಲಾಗೆ ಮಾಡಿದ್ರೆ ಆಯ್ತು. ಆಯ್ತು, ನೀವು ಹೇಳ್ದಂಗೆ ಎಲ್ಲ ಕಡೆಗೂ ಆ ಕೆಲಸ ಮಾಡಿ ಮುಗಿಸ್ತೀವಿ ಅತ್ಲಾಗೆ. ಹೋದ ಸರಿಗಿಂತ ಈ ಸರಿಗೆ Rajyothsava ಭಾಳ ಜೋರು ಮೆರವಣಿಗೆ ಇರಬೇಕು. ಹಂಗೆ ಆಟೋದಾಗೆ Karnataka ಮತ್ತೆ ದೊಡ್ಡದೊಂದು ಫೋಟೋ ಐತೆ, ಅದೊಂದು ಪ್ರದರ್ಶನ ಮಾಡಬೇಕು. ಅದಲ್ದಲೆ Kannada Rajyothsava ಜಾಥಾ ಹೋಗ್ಬೇಕು ಊರು ತುಂಬ. Karnataka ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಹಾಡುಗಳನ್ನೆಲ್ಲ ಹಾಕೊಂಡು ಊರು ತುಂಬ ಜಾಥಾ ಹೋಗಬೇಕು. ಅದಲ್ದಲೆ ಊರಾಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ Kannada ನಾಡಿನ ವೀರಮಣಿಗಳು ಇದಾರಲ್ಲ, ಅವರ ವೇಷಗಳನ್ನ ಹಾಕ್ಬಿಟ್ಟು ಛದ್ಮ ವೇಷ ಸ್ಪರ್ಧೆಗಳನ್ನೂ ಅಷ್ಟೇ ಹಾಕೊಂಡು ಒಂದು ಟ್ಯಾಕ್ಟ್ರಿ ಕೂರಿಸ್ಕೊಂಡು ಹೋಗ್ಬೇಕು ಅವ್ರನ್ನ. ಯಾರ್ಯಾರು ಏನೇ ಎತ್ತ ಅಂತ ಗೊತ್ತಾಗಬೇಕು. ಓಹೋ, ಏನ್ ಗೌಡ್ರೆ, ಊರ್ ಮುಂದೆ ನಮ್ಮ ಹೋಟ್ಲು ಉಮೇಶಣ್ಣನ ಕೂರಿಸ್ಕೊಂಡ್ಬಿಟ್ಟು ಏನೋ ತಲೆಗೆ ತುಂಬ್ತಿದ್ದೀರಾ? ನಮ್ಮ hurigahi shekharappa ನವರು ಕುರಿ ಮೇಯ್ಸೋದ್ ಬಿಟ್ಟು ಇವತ್ತು ಇಲ್ಲಿ ಜಾಂಡ ಊರವ್ರೆ, ಏನಾದರೂ ವಿಶೇಷ ಆಯ್ತಾ ಇವತ್ತು? ಆಗಳ Kariyappa ನೆ, ಇಷ್ಟೋ ತನಕ ಎಲ್ಲೆಲ್ಲ ಹೋಗಿದ್ದೆ? 3-4 ದಿವಸದಿಂದ ಹುಡುಕ್ತಿದ್ದೀವಪ್ಪ. Rajyothsava ಇಟ್ಕೊಂಡು ನೀನು ಊರಲ್ಲಿ ಇಲ್ಲ ಅಂತಂದ್ರೆ ಹೆಂಗಪ್ಪ ಅದು? ಸರಿ ಹೋಗಲ್ಲ. ನೋಡು, ಉಮೇಶನ್ಗೆ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದೀನಿ, ಅವನು ನಿನ್ನಂಗೆ ಆಗ್ಬಿಟ್ಟಿದ್ದಾನೆ. ಜವಾಬ್ದಾರಿ ಹೊತ್ಕೊಂಡು ಮಾಡಲ್ಲ ಅಂತಂದ್ರೆ ಬರೀ ಯಾವಾಗಲೂ ವ್ಯಾಪಾರ ಮನೆ ವ್ಯಾಪಾರ ಮನೆ ಅನ್ಕೊಂಡಿದ್ದ. ಮಾಡ್ಲಿ, ಬದುಕಕ್ ಮಾಡ್ಲಿ, ಬೇಡ ಅನ್ನಲ್ಲ. ಈ ಥರ ಹಬ್ಬ ಹರಿದಿನಗಳು ಬಂದಾಗ, ನಾಡ ಹಬ್ಬಗಳು ಬಂದಾಗ ಮಾಡ್ಬೇಕಾಗ್ತಾನೆ. ಹೌದು ಗೌಡ್ರೆ, ಹೌದು, ನೀವು ಹೇಳ್ತಿರೋದು 100ಕ್ಕೆ 100 ಸತ್ಯ. ಬರೀ ಒಬ್ಬರಿಂದ ಆಗಲ್ವಲ್ಲ. ಒಂದು ಸಮೂಹ ಬೇಕು, ಗುಂಪು ಬೇಕು, ಜನಗಳು ಗುಂಪು ಬೇಕು. ಜನಗಳು ಈ ಸೇರ್ಕೊಂಡು ಈ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮದ ಪಟ್ಟಿ ಹಾಕಬೇಕು. ಅದಕ್ಕೆ ಮುಂಚೆ ಸಭೆ ಸೇರ್ಬೇಕು. ಸುಮ್ಮನೆ ಮಾಡೋಣ ಮಾಡೋಣ ಅಂತಂದ್ರೆ ಹೆಂಗಾಗುತ್ತಪ್ಪ? ಯಾರು ಮೀಟಿಂಗ್ ಮಾಡೋಣ ಅಂತಂದ್ರೆ ಒಬ್ರು ಕೈಗೆ ಸಿಗವಲ್ದು. ಒಬ್ರು ತೋಟಕ್ಕೆ ಹೋಗಿದ್ರೆ ಇನ್ನೊಬ್ರು ದಾಳಿಂಬೆ ಹಣ್ಣು ಕೆಲ್ಸಕ್ಕೆ ಹೋಗಿರ್ತಾರೆ, ಇನ್ನೊಬ್ರು ತೋಟದ ಕೆಲ್ಸಕ್ಕೆ ಹೋಗಿರ್ತಾರೆ. ಅಬ್ಬಬ್ಬಬ್ಬ, ಜನನ ಒಟ್ಟಾಕೋದು ಭಾಳ ದೊಡ್ಡ ಕೆಲಸ ಆಗ್ಬಿಟ್ಟಿದೆ ಇತ್ತೀಚೆಗೆ. ಆ ತೋಟದಲ್ಲಿ ಬೇರೆ ರೌಂಡ್ ಅಪ್ ಹೊಡ್ಸಿ ಗೊಬ್ಬರ ಗಿಬ್ಬರ ಹಾಕ್ತವ್ರೆ, ಬರ್ರಿ ಅಂತಂದ್ರೆ ಒಬ್ರು ಬರಲ್ಲ. ಬರೋದೇ ಸಂಜೆ 6:30 7 ಗಂಟೆ ಆಗಿರುತ್ತೆ. ಬಂದ್ರೆ ಸ್ನಾನ ಮಾಡ್ಕೊಂಡು ಮೈ ಕೈ ನೋವು ಅಂತ ಮಕ್ಕ ಮುಡ್ತಾರೆ, ಮತ್ತೆ ಬೆಳಗ್ಗೆ ಎದ್ದು ಪಾಠ ಅಂತ ಹೋಗ್ಬಿಡ್ತಾರೆ ಕೆಲಸಕ್ಕೆ. ಒಬ್ರು ಕೈಗೆ ಸಿಗದಂಗೆ ಆಗ್ಬಿಟ್ಟಿದ್ದಾರೆ. ಓದೇ ಬಿಡ್ರಿ ಅತ್ಲಾಗೆ, ಸಿಕ್ಕಾಗ ಕೆಲಸ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅವ್ರೇನೋ ಹಂಗೆ ಮಾಡಿದ್ದಾರೆ. ಆಯ್ತು, ನಮ್ಮ Kannada ನಾಡು ನುಡಿ ಜಲ ಉಳಿಸ್ಬೇಕಂತಂದ್ರೆ ನಾವು ಕನ್ನಡ Rajyothsava ಹಬ್ಬನ ಗ್ರ್ಯಾಂಡ್ ಆಗಿ ಆಚರಣೆ ಮಾಡಲೇಬೇಕು. ಅಣ್ಣವ್ರ ಥರ ನಾವು Kannada ನಾಡು ನುಡಿ ಜಲದ ಬಗ್ಗೆ ಸಿನಿಮಾದಲ್ಲಿ ಅಣ್ಣವ್ರು ಆ್ಯಕ್ಟ್ ಮಾಡ್ದಂಗೆ ನಾವು ಕನ್ನಡ Rajyothsava ಹಬ್ಬನ ಜೋರಾಗಿ ಭರ್ಜರಿಯಾಗಿ ಆಚರಣೆ ಮಾಡಬೇಕು. ಇದಕ್ಕೆಲ್ಲ ಊರ್ ಜನ ನಿಜವಾಗ್ಲೂ ಸಾಥ್ ಕೊಟ್ಟೆ ಕೊಡ್ತಾರೆ. ನೀವು ಮುಂದೆ ನಾವೆಲ್ಲ ನಿಮ್ಮ ಬೆನ್ನೆಲುಬಾಗಿ ನಿಮ್ಮ ಹಿಂದಿಂದಿಂದಿನೇ ಓಡಾಡ್ತೀವಿ. ಉಂಕಣ Kariyappa ಣ್ಣ, ನೀನಿದ್ರೇನೆ ಸರಿ, Umesha ಅಣ್ಣನೂ ಇದ್ರೆ ಸರಿ, ಗೌಡ್ರು ಹೆಂಗ್ ಹೇಳ್ತಾರಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ಬಿಡೋಣ. ಈ ಕೊಟ್ರೇಶ್ ಅಣ್ಣನೂ ಅಷ್ಟೇ ನೋಡು, ಸಿಕ್ಕೇ ಇಲ್ಲ ನಮಗೆ. ಆ ಸುರೇಶ್ ಅಣ್ಣನೂ ಅಷ್ಟೇ, ಈಶ್ವರಪ್ಪರನ ಸಿಕ್ಕಿ ನಾನು ಊಟದ ವ್ಯವಸ್ಥೆ ಮಾಡ್ತೀನಿ, ನೀವು ತಲೆ ಕೆಡಿಸ್ಕೊಬೇಡ್ರಿ, ಏನ್ ಬೇಕು ಹೇಳ್ರಿ, ನಾವು ನಿಂತ್ಕೊಂಡೆಲ್ಲ ಮಾಡೋಣ ಅಂತ ಹೇಳಿದಾರೆ ಅವರು. ಬಿಡತ್ಲಾಗೆ ಈಶ್ವರಪ್ಪವರು ಕೈ ಹಾಕಿದ್ರು ಅಂತಂದ್ರೆ ಆ ಕೆಲಸ ಸಲೀಸಾಗಿ ಸರಾಗವಾಗಿ ಹೂವು ಎತ್ತದಂಗೆ ಆಗುತ್ತೆ. ನಾವು ಈ ಸರಿ ಕನ್ನಡ Rajyothsava ನ ಭಾಳ ಜೋರಾಗಿ ಭರ್ಜರಿಯಾಗಿ ಸುತ್ತಮುತ್ತಲು ಊರು ಜನಗಳನ್ನ ಸೇರಿ ಕರೆದು ಮಾಡ್ಬಿಡೋಣ. ಅದು ಕಣಲ್ಲ, ಕರಿಯ, ಅದು ಕಣ ಮಾತು ಅಂತಂದ್ರೆ ಊರ್ ಜನಗಳನ್ನ ಸುತ್ತಮುತ್ತಲ ಕರೆದು ಹೊತ್ಲಾಗ ಎಲ್ಲರಿಗೂ ಸಿಹಿ ಹಂಚಿ ಊಟ ಹಾಕ್ಬಿಟ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ಬಿಡುತ್ತೆ ಅತ್ಲಾಗೆ. ಇಂಥ ಊರ್ನಾಗೆ ಇಂಥ ಜನಗಳಿದ್ರಪ್ಪ, ಕನ್ನಡ Rajyothsava ಹಬ್ಬನ ಈ ರೀತಿ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಜನಗಳು ಓಡಾಡ್ತಿರ್ಬೇಕು ಮಾತಾಡ್ಕೊಂಡು. ನೋಡ್ರಿ, ನಿಮ್ಮೂರಲ್ಲೂ ನೀವು ನವೆಂಬರ್ 1ಕ್ಕೆ ಕನ್ನಡ Rajyothsava ಹಬ್ಬ ಆಚರಣೆ ಮಾಡೋಕ್ಕೆ ಈ ರೀತಿ ಸಿದ್ಧತೆ ನಡೆಸ್ತಿದ್ದೀರಾ? ಹಾಗಾದ್ರೆ ಕನ್ನಡ Rajyothsava ಅಂತ ಕಾಮೆಂಟ್ ಮಾಡಿ. ನಮ್ಮೂರಲ್ಲೂ ಕನ್ನಡ Rajyothsava ಮಾಡ್ತೀರಪ್ಪ, ನವೆಂಬರ್ 1ಕ್ಕೆ 11 ಗಂಟೆಗೆ ಊರ ಮುಂದಕ್ಕೆ ಬಂದ್ಬಿಡ್ರಿ. ಹಾಗೆ ಇನ್ನು ಯಾರ್ಯಾರು Malnadmaga youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.